ಕಪ್ಪು ಜನ ನಮ್ಮನ್ನ ಅಂತ ನೀವು ಟ್ರೀಟ್ ಮಾಡೋದಾದ್ರೆ, ನಮ್ಮ ದೇವರು ರಾಮ ಕಪ್ಪು, ನಮ್ಮ ದೇವರು ಕೃಷ್ಣ ಕಪ್ಪು, ನಮ್ಮ ದೇವರು ಈಶ್ವರ ಕಪ್ಪು. ಹಂಗಾರೆ ಕಾಂಗ್ರೆಸ್ ಅವರೇ ನಿಮ್ ದೇವ್ರು ಯಾವ್ದು ಹಂಗಾರೆ? ಯಾವಾಗ ಶಿವಕುಮಾರ ಅಂತ ಹೇಳ್ತೀಯಲ್ಲಪ್ಪ, ಶಿವಕುಮಾರ, ಈಗೇನ್ ಹೇಳ್ತೀರಾ ನೀವು? siddaramaiah ಮೂರಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ರಾಮನ್ನ ಅಂತ ಹೇಳ್ತೀಯಲ್ಲ, ಇವಾಗೇನ್ ಹೇಳ್ತೀರಾ? ಅವ್ರ ಬಣ್ಣ ಕಪ್ಪಲ್ಲ, ನೀವ್ ಹೇಳಿದ್ದೀರಾ ನಾವೆಲ್ಲ ಆಫ್ರಿಕಾದವರು ಅಂತ. ಈಗ siddaramaiah ನವರು ತಾವು ಆಫ್ರಿಕಾಗೆ ಯಾವಾಗ ಹೋಗ್ತೀರಾ? ನಿಮ್ದು ಒರಿಜಿನಲ್ ಪ್ಲೇಸ್ ಅನ್ನ ನಿಮ್ಮ ಅಂತಾರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅಫಿಷಿಯಲ್ ಅಧ್ಯಕ್ಷರು ಅವಾಗ ಅನೌನ್ಸ್ ಮಾಡಿದಾಗ ಅವ್ರು ಘೋಷಣೆ ಮಾಡಿಬಿಟ್ಟಿದ್ದಾರೆ, ದಕ್ಷಿಣ ಭಾರತದವರಲ್ಲ ಆಫ್ರಿಕಾದವರು ಅಂತ. siddaramaiah ನವರೇ, ನೀವ್ ಯಾವಾಗ ಆಫ್ರಿಕಾಗೆ ಹೋಗಿ ಅಲ್ಲೇ ನನ್ನ ಎಲ್ಲ ಮುಖ್ಯಮಂತ್ರಿ ಸ್ಥಾನ ಹುಡುಕ್ತೀರಾ? ಅಲ್ಲಿ ಯಾವ್ದಾನ ಮುಖ್ಯಮಂತ್ರಿ ಸ್ಥಾನನ ಹುಡುಕಿ. ಈ ರೀತಿ ಜನಾಂಗೀಯ ದ್ವೇಷ ಮಾಡುವಂತ ಇಂಥ ಕಾಂಗ್ರೆಸ್ಸಿನ ಪಿತೂರಿ ಈ ದೇಶದಲ್ಲಿ ದೇಶವನ್ನ ಒಡಕುಂಟು ಮಾಡಿ ಜನರ ಮಧ್ಯೆ ಬಣ್ಣದಿಂದ, ಚರ್ಮದ ಬಣ್ಣದ ಮೇಲೆ ಅವರನ್ನ ಅಳೆಯುವಂತ ಒಂದು ಹೀನಾಯ ಸಂಸ್ಕೃತಿಗೆ ಕಾಂಗ್ರೆಸ್ ಬಂದಿದೆ. ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಏನು ನನಗನ್ಸ್ತತೆ ಏನು ಕಾಣಿಸಲ್ಲ, ಇದರಲ್ಲಿ ಏನು ಕಾಣಿಸ್ತಾ ಇಲ್ಲ ಅವ್ರಿಗೆ. ಒಬ್ರು ರಿಯಾಕ್ಷನ್ ಮಾಡಿಲ್ಲ. ಅಂತರ ಕಾಯ್ದುಕೊಂಡಂತ ಕಾಂಗ್ರೆಸ್ ಅವರಂತೆ, ಅಂತರ ಅಂತೆ. ಯಾಕೆ ಯಾಕೆ ಟೀಕೆ ಮಾಡಲಿಲ್ಲ? ಯಾಕೆ ಅವ್ರ ಮೇಲೆ ಸರಿಯಾದ ಕ್ರಮ ಜರುಗಿಸಿಲ್ಲ? ಇವೆಲ್ಲ ಪ್ರಶ್ನೆಯನ್ನ ನಾವು ಕಾಂಗ್ರೆಸ್ ಅವ್ರಿಗೆ ಕೇಳ್ತಾ ಇದ್ದೀರಿ. ಅದರಿಂದ ಈ ತರ ಜನಾಂಗೀಯ ನಿಂದನೆಯನ್ನ ಯಾರು ಹೋರಾಟ ಮಾಡಿದ್ರು, ಮಹಾತ್ಮ ಗಾಂಧೀಜಿ ಹೋರಾಟ ಮಾಡಿದ್ರು, ಮತ್ತೆ ಆ ಜನಾಂಗೀಯ ನಿಂದ ಜನಾಂಗದ ಒಂದು ಮಧ್ಯೆ ದ್ವೇಷವನ್ನ ಮಾಡುವಂತ ಈ ಕಾಂಗ್ರೆಸ್ ಈ ಮನಸ್ಥಿತಿಯನ್ನ ಬಿಜೆಪಿ ನಾವು ಖಂಡಿಸ್ತೀವಿ. ಮೋದಿಯವರಿಗೆ siddaramaiah ನವರು ರೆಸಾರ್ಟ್ ಅಲ್ಲಿ ಒಳ್ಳೆಯ ಗಾಳಿ, ಒಳ್ಳೆಯ ಎ ಸಿ, ಒಳ್ಳೆಯ ಇದು ಜ್ಯೂಸು, ತಂಪು ಪಾನೀಯ ಎಲ್ಲ ಕುಡ್ಕೊಂಡು ಹತ್ತು ಪ್ರಶ್ನೆಗಳನ್ನ ಹಾಕಿದ್ದಾರೆ ಅವರು ಮೋದಿಯವರಿಗೆ. ಮೋದಿಯವರೇ ಉತ್ತರಿಸಿ, siddaramaiah ನವರೇ ನೀವು ಉತ್ತರಿಸಿ. ಕರ್ನಾಟಕದಲ್ಲಿ ಬರಗಾಲ, ಕುಡಿಯಕ್ಕೆ ನೀರಿಲ್ಲ, ದನಕರುಗಳಿಗೆ ಮೇವಿಲ್ಲ, ನೀವು ಆರಾಮಾಗಿ ರೆಸಾರ್ಟ್ ಅಲ್ಲಿ ಒಳ್ಳೆ ಜ್ಯೂಸು, ಒಳ್ಳೆ ಹವಾ ಎಲ್ಲ ತಗಂತ ಇದ್ದೀರಾ. ಇಲ್ಲಿ ಕರ್ನಾಟಕದ ಜನರ ಬಿಸಿಲ ಬವಣೆಯಲ್ಲಿ ಸಾಯ್ತಾ ಇರತಕ್ಕಂತರ ಜನರಿಗೆ ಯಾವಾಗ ನೀವು ಹೆಂಗೆ ಎ ಸಿನಲ್ಲಿದ್ದರು ಹಂಗನ ಕರ್ನಾಟಕದ ಏಳುವರೆ ಕೋಟಿ ಜನಕ್ಕೂ ಕೂಡ ಆ ತರ ವಾತಾವರಣ ಯಾವಾಗ ಕೊಡ್ತೀರಾ? ನೀವೊಬ್ಬರೇ ಮಜಾ ಮಾಡ್ಬಿಟ್ರೆ ಹೆಂಗೆ? ಕರ್ನಾಟಕದ ಏಳು ಕೋಟಿ ಜನನು ನೆಮ್ಮದಿಯಿಂದ ಬದುಕೋಕೆ ಅವಕಾಶ ಕೊಡಿ. ಅಟ್ಲೀಸ್ಟ್ ನೀವು ನೀವು ಅಲ್ಲಿ ಬಿಸ್ಲೇರಿ ವಾಟರ್ ಕುಡೀರಿ, ಅಟ್ಲೀಸ್ಟ್ ಇಲ್ಲಿ ಒಳ್ಳೆ ಕುಡಿಯಕ್ ನೀರಾದ್ರೂ ಕೊಡಿ siddaramaiah ನವರೇ, ಒಳ್ಳೆ ನೀರ್ ಕೊಡಿ. ಬಿಸ್ಲೇರಿ ವಾಟರ್ ಕೇಳಲ್ಲ ನಾವು, ಕುಡಿಯೋ ನೀರು ಸರಿಯಾಗಿ ಕುಡಿಯೋ ನೀರಾದ್ರೂ ಕೊಡಿ, ಶುಚ ಶುದ್ಧವಾದಂತ ನೀರಾದ್ರೂ ಕೊಡಿ. ನಮ್ಮ ಪ್ರಶ್ನೆ ಒಂದನೇ ಪ್ರಶ್ನೆ ಅವ್ರಿಗೆ.